ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪಲ್ಲವಿ. ನಿನ್ನೆಯ ವ್ಲಾಗಲ್ಲಿ ಶ್ರೀ ಕೆಂಪನಂಜುಂಡೇಶ್ವರ ಜಾತ್ರೆಯ ಅಂದರೆ sampanahalli ಯ ಶ್ರೀ ಕೆಂಪನಂಜುಂಡೇಶ್ವರ ಜಾತ್ರೆಯ ಮೂರನೇ ಭಾಗ ಅಂತಂದರೆ ಕೊಂಡ ಹಚ್ಚೋದು ಹಾಗೆ ದೇವರ ಕುಣಿತಗಳನ್ನು ನೋಡಿದ್ರಿ. ಇವತ್ತಿನ ವ್ಲಾಗಲ್ಲಿ ರಾತ್ರಿ ರಾತ್ರಿಯಿಂದ ಬೆಳಗ್ಗಿನವರೆಗೂ ದೇವರ ಕುಣಿತ ಹೇಗಿತ್ತು, ಹಾಗೆ ಇದಾದ ನಂತರ ಸರಪಣಿ ಪವಾಡ ಹೇಗೆ ನಡೀತು, ಅದಾದ ನಂತರ ದೇವರುಗಳನ್ನ ಹೇಗೆಲ್ಲ ಕುಣಿಸಿ ನಂತರ ಜಾತ್ರೆನ ಹೇಗೆ ಮುಗಿಸಿದ್ರು ಅಂದ್ಬಿಟ್ಟು ನಿಮ್ಮ ನಿಮ್ಮ ಹತ್ರ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು sampanahalli ಶ್ರೀ ಕೆಂಪನಂಜುಂಡೇಶ್ವರ ಜಾತ್ರೆಯ ಕೊನೆಯ ಭಾಗ ಆಗಿರುತ್ತೆ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ತುಂಬ ಅದ್ಭುತವಾದಂಥ ದೃಶ್ಯಗಳನ್ನ ನೀವು ನೋಡಬಹುದು. ಸರಪಣಿ ಪವಾಡ ಅಂತೂ ತುಂಬ ಜನ ಸೇರೋ ಅಂಥ ಪವಾಡ ಆಗಿರುತ್ತೆ. ಯಾಕಂದರೆ ಈ ಸರಪಣಿ ಪವಾಡ ಅಂತ ಏನಿದೆ ನೋಡಿ, ಈ ಸರಪಣಿ ಪವಾಡದಲ್ಲಿ ಕಟ್ಟಾದಂಥ ಈ ಸರಪಣಿ ಅದು ಅದಾಗಿ ಅದೇ ಮುಂದಿನ ಹದಿನೈದು ದಿನಗಳ ಒಳಗೆ ಅಂದರೆ ಮುಂದಿನ ಜಾತ್ರೆಯೊಳಗೆ ಅದೇ ಕೂಡ್ಕೊಂಡಿರತ್ತೆ. ಇದೇ ಇದರ ಅದ್ಭುತ ಅಂತ ಹೇಳ್ಬೋದು. ಕಂಪ್ಲೀಟ್ ವಿಡಿಯೋನ ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಈಗ ನೋಡ್ತಾ ಇರೋ ದೃಶ್ಯ ರಾತ್ರಿಯಿಂದ ಬೆಳಗ್ಗಿನವರೆಗೂ ದೇವ್ರುಗಳನ್ನ ಈ ರೀತಿಯಾಗಿ ಕುಡ್ಸಿ ಕುಣಿಸೋದು ಹಾಗೆ ತಲೆ ಮೇಲೆ ಹೊತ್ತಿ ಮೆರೆಸೋದನ್ನು ನೀವು ನೋಡ್ಬೋದು. ಆ ದೇವರುಗಳ ಊರಿನ ಜನರು ಯಾರಾದರೂ ಒಬ್ಬರು ಅಂದರೆ ದೇವ್ರುಗಳನ್ನ ಹೆ ದೇವ್ರುಗಳನ್ನ ಎತ್ಕೊಂಡು ಕುಡಿಯೋ ಕುಣಿಯೋಕ್ಕೆ ಸಾಧ್ಯ ಆಗೋಂಥವ್ರು ಪೂಜಾರಿಗಳಾಗಲಿ ಅಥವಾ ಆ ಊರಿನ ಯಾವುದಾದ್ರೂ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಮ ತಲೆ ಮೇಲೆ ಹೊತ್ತು ದೇವ್ರುಗಳನ್ನ ಕುಣಿಸ್ತಾರೆ. ತುಂಬ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಕಂಟಿನ್ಯೂಸ್ ಆಗಿ ಈ ಕುಣಿತನ ಮುಂದುವರಿಸ್ಕೊಂಡೇ ಬರ್ತಾರೆ ಬೆಳಗ್ಗಿನ ಜಾವವರೆಗೂ. ಅಂದರೆ ಬೆಳಕರ್ದು ಒಂದು ಆರೂವರೆ ಏಳು ಗಂಟೆವರೆಗೂ ಆಗಿತ್ತು ಅನ್ಸುತ್ತೆ ಈ ಕುಣಿತ. ಅಷ್ಟು ಸಮಯದವರೆಗೂ ತಲೆ ಮೇಲೆ ಹೊತ್ತಿ ದೇವ್ರುಗಳನ್ನ ಮೆರೆಸಿದ್ರು. ಅದ್ಭುತವಾದಂಥ ದೃಶ್ಯ ಅಂತಲೇ ಹೇಳ್ಬೋದು. ಇದಂತೂ ತುಂಬ ಮೈ ಮರೆಸೋ ಥರ ಇತ್ತು, ಅಷ್ಟು ಚೆನ್ನಾಗಿ ಕುಣಿತನ ಮಾಡಿದ್ರು.
ದೇವರುಗಳನ್ನ ಎತ್ತು ಕುಣಿಸಿ ಮೆರೆಸಿದ ನಂತರ ದೇವ್ರುಗಳನ್ನ ದೇವ್ರ ಗುಡಿಯಲ್ಲಿ ಇಟ್ಟು ನಂತರ ಯಾರೆಲ್ಲ ಇನ್ನೂ ಆರತಿ ಮಾಡಿರಲಿಲ್ಲ ನೋಡಿ, ಅಂದರೆ ಸುತ್ತಮುತ್ತಿನ ಹಳ್ಳಿನ ಜನಗಳು ಈ ರೀತಿಯಾಗಿ ದವನ ಮತ್ತು ಬಾಳೆಹಣ್ಣಿನ ಆರತಿನ ಮಾಡ್ತಾಯಿದ್ರು. ಅವ್ರ ಹರಕೆ ಕಟ್ಕೊಂಡಿದ್ದಂಥದ್ದೇನಾದ್ರು ತೀರಿದ್ರೆ ಈ ರೀತಿಯಾಗಿ ಮಾಡ್ತಾರಂತೆ. ಸೊ ಅವರೆಲ್ಲ ಆರತಿ ಮಾಡಲಿ ಅಂದ್ಬಿಟ್ಟು ದೇವ್ರುಗಳನ್ನ ಒಳಗಡೆನೆ ಇಟ್ಟಿದ್ರು. ಅದಾದ ನಂತರ ಈ ಕಾರ್ಯಕ್ರಮ ಕೂಡ ಮಾಡ್ತಾಯಿದ್ರು. ಈ ಅಲ್ಲಿ ಬಂದಿರೋಂಥ ಎಲ್ಲ ಭಕ್ತಾದಿಗಳಿಗೂ ತಿಂಡಿಯ ವ್ಯವಸ್ಥೆನ ಮಾಡಿದರು. ತುಂಬ ಚೆನ್ನಾಗಿತ್ತು ಕೂಡ ನೋಡಿ. ಈ ರೀತಿಯಾಗಿ ಸಣ್ಣ ಪುಟ್ಟ ಸಂಪ್ರದಾಯವನ್ನು ಬಿಡದೆ ಪಾಲಿಸಿದ್ರು, ತುಂಬಾ ಚೆನ್ನಾಗಿತ್ತು. ಬೆಳಗ್ಗಿನ ಜಾವವರೆಗೂ ಹೇಗೆ ಟೈಮ್ ಆಯಿತು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಅದ್ಭುತವಾದಂಥ ಜಾತ್ರೆನ ನಾವು ನೋಡಿದ್ವಿ. ಇದೆಲ್ಲ ಆದ ನಂತರ ಸುಮಾರು ಒಂದು ಮೂರು ಗಂಟೆಯ ಸಮಯದ ನಂತರ ಮತ್ತೆ ಜಾತ್ರೆ ಶುರುವಾಗುತ್ತೆ.
ದೇವ್ರುಗಳನ್ನ ಕುರ್ ಕುಣಿಸಿ ಮೆರೆಸಿದ ನಂತರ ಈ ಸುತ್ತಮುತ್ತಲಿನ ಜನ ಆರತಿ ಮಾಡದೇ ಇರೋರು ಬಂದು ಮಾಡ್ಕೊಳ್ಳಿ ಅನ್ನೋವರೆಗೂ, ಎಲ್ಲ ಜನರು ಬಂದು ಆರತಿ ಮಾಡೋವರೆಗೂ ಈ ಸರ್ಪಣಿ ಪವಾಡನ ಮಾಡೋದಿಲ್ಲ. ಸೊ ಮೂರು ಗಂಟೆವರೆಗೂ ಈ ರೀತಿಯಾಗಿತ್ತು. ಎಲ್ಲ ಆರತಿ ಮಾಡಿದ ನಂತರ ಈ ಸರ್ಪಣಿ ಪವಾಡನ ಮುಂದುವರ್ಸಿದ್ರು. ಅದ್ಭುತವಾದಂಥ ಸರ್ಪಣಿ ಪವಾಡ ಅಂತಲೇ ಹೇಳ್ಬೋದು ಇದು. ಸೊ.
ಇಲ್ಲ, ನಾವು ಏನೋ ಮಾತಾಡ್ಬೇಕಾದಾಗ ಕುಮಾರಣ್ಣ ಇವ್ರಿದ್ರು, ಮೊದ್ಗೆನುವೆ ಪುನಿ ಅವ್ರಿದ್ರ ಅದಕ್ಕೆ ಇದು ಫೋನ್ ಮಾಡಿ ಹೇಳ್ದು, ಅವ್ರು ಬರ್ತಾರೆ ವಿಜಯಣ್ಣವ್ರಿಗೆ. ಇಲ್ಲ, ಅವಾಗಲ್ಲ ಮಾತಾಡಿದ್ದು, ಕೆಂಪಮ್ಮ ಏನೋ ಹೇಳ್ತಂತೆ.
ಇದೇನು ದೃಶ್ಯ ನೋಡ್ತಾ ಇದ್ದೀರಾ ನೋಡಿ, ಇದು ಸರಪಣಿ ಪವಾಡಕ್ಕೆ ದೇವರುಗಳು ಬರೋದಕ್ಕೂ ಮುಂಚೆ ಈ ರೀತಿಯಾಗಿ ಆ ಜಾಗವನ್ನು ಶಾಂತಿ ಮಾಡ್ತಾ ಇರ್ತಾರೆ. ಈ ಒಂದು ಮರಕ್ಕೆ ಪೂಜೆನ ಮಾಡಿ ಒಂದು ಸೈಡ್ ಇದಕ್ಕೆ ಅಂದರೆ ಸರಪಣಿಯ ಒಂದು ಸೈಡ್ ಈ ಮರಕ್ಕೆ ಹಾಕೋದ್ರಿಂದ ಮರನ ಕೂಡ ಪೂಜಿಸಿದ್ದಾರೆ. ಅದಾದ ನಂತರ ಒಂದು ಸೈಡ್ ಪೂಜಾರಿಗಳಿಗೆ ಹಾಕ್ತಾರೆ. ಇದು ಸರಪಣಿ ದೇವ್ರು ಬರೋದಕ್ಕೆ ಕಾಯ್ತಾ ಇದ್ದಾರೆ. ತುಂಬ ಜನ ತುಂಬಿತ್ತು ಅಂತಲೇ ಹೇಳ್ಬೋದು ಈ ಪವಾಡ ನೋಡಲಿಕ್ಕೆ. ಸುಮಾರು ಮೂರು ಗಂಟೆಯ ಮಧ್ಯಾಹ್ನದ ಅಂದರೆ ಮಂಗಳವಾರದ ಮೂರು ಗಂಟೆಯ ಸಮಯದಲ್ಲಿ ಈ ಜಾತ್ರೆಯ ಮಧ್ಯಾಹ್ನದ ಜಾತ್ರೆ ಶುರುವಾದ ನಂತರ ಈ ರೀತಿ ಸರಪಣಿ ದೇವರ ಜಾತ್ರೆ ನಡೀತು. ನೋಡಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅದು ಆ ಸರಪಣಿ ಪವಾಡ ನೋಡಲಿಕ್ಕೆ ಅಂತಲೇ ಅಷ್ಟು ಜನ ತುಂಬಿರ್ತಾರೆ. ಆದರೆ ಖಂಡಿತವಾಗ್ಲೂ ಯಾರಿಗೂ ಕಾಣಿಸ್ತಾ ಇಲ್ವೋ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಅಷ್ಟು ಜನ ಮುಗಿಬಿದ್ದು ನೋಡ್ತಾ ಇರ್ತಾರಲ್ವ, ಅವರೇ ನೋಡೋ ಅವಕಾಶನ ಕಳ್ಕೊಂಡ್ಬಿಡ್ತಾರೆ. ಎಲ್ಲರೂ ಸ್ವಲ್ಪ ದೂರದಲ್ಲಿ ನಿಂತು ನೋಡಿದಾಗ ಎಲ್ರಿಗೂ ಕಾಣುತ್ತೆ. ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು ಅನಿಸುತ್ತೆ.
ಸರಪಣಿ ಪವಾಡ ಮಾಡಿದ್ದು ಹೇಗೆ ಅಂತಂದರೆ, ಕಬ್ಬಿಣದ ಒಂದು ಸರಪಣಿಯನ್ನು ಒಂದು ಸುತ್ತು ಮರಕ್ಕೆ ಹಾಕಿ ಇನ್ನೊಂದು ತುದಿಯನ್ನು ಸರಪಣಿ ಪವಾಡ ಮಾಡುವವ್ರ ಕುತ್ತಿಗೆಗೆ ಹಾಕ್ತಾರೆ. ಅವ್ರ ಕುತ್ತಿಗೆ ಹಾಕಿದಾಗ ಅದು ತುಂಡಾಗುತ್ತದೆ. ಇದನ್ನು ಸರಪಣಿ ಪವಾಡ ಅಂತ ಕರೀತಾರೆ. ಮತ್ತು ಈ ಸರಪಣಿ ಪವಾಡದಲ್ಲಿ ಈ ತುಂಡಾದ ಸರಪಣಿ ಏನಿರುತ್ತೆ ಅದು ನೆಕ್ಸ್ಟ್ ಹದಿನೈದು ದಿನದ ಒಳಗಡೆ ಇನ್ನೊಂದು ಜಾತ್ರೆ ನಡೆಯುತ್ತಂತೆ. ಅಷ್ಟರೊಳಗಡೆ ಅದು ಜಾಯಿಂಟ್ ಆಗಿರುತ್ತಂತೆ. ನಂತರ ಎಲ್ಲ ದೇವ್ರುಗಳನ್ನ ಪೂಜಾರಿಗಳು ತಲೆಯ ಮೇಲೆ ಹೊತ್ಕೊಂಡು ಈ ರೀತಿಯಾಗಿ ಕುಣಿತನ ಆರಂಭಿಸ್ತಾರೆ. ಎಲ್ಲರೂ ಕುಣಿದ ನಂತರ ದೇವ್ರುಗಳನ್ನ ಇಳಿಸಿ ನಂತರ ಗೊರವಯ್ಯನವರಿಂದ ಕಪ್ರ ಹಾಕ್ತಾರೆ. ಅಂದರೆ ಕಪ್ಪರ ಹೂಡೋದು ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ. ಅಂದರೆ ಬಟ್ಲಿಗೆ ಭಕ್ತಾದಿಗಳು ತಂದಂಥ ಕಡಲೆಪುರಿ, ಕಜ್ಜಾಯ, ಬೂಂದಿ, ದೇವಸ್ಥಾನದ ಬೆಲ್ಲದ ಅನ್ನವನ್ನು ಹಾಕಿ ಆ ಪೂಜಾರಿಗಳನ್ನ ಪೂಜೆ ಸಲ್ಲಿಸಿದ ನಂತರ ಗೊರವಯ್ಯನವರುಗಳ ಬಟ್ಟಲು ಸುತ್ತ ಆಡಿಸಿ ನಂತರ ಅವರಿಗೆ ಪ್ರಸಾದ ತಿನ್ನಲು ಭಕ್ತಾದಿಗಳು ಬಟ್ಟಲುಗಳನ್ನು ತೆಗೆದುಕೊಂಡು ಪ್ರಸಾದನ ಸ್ವೀಕರಿಸ್ತಾರೆ. ಇಲ್ಲಿ ಜಾ ಇಷ್ಟು ಮಾಡಿದ್ರೆ ಜಾತ್ರೆ ಮುಗಿಯುತ್ತೆ. ನಂತರ ಅವರವರ ಹರವಟಿಕೆ ಅಂತಂದರೆ ನಾನು ಹೇಳಿದ್ನಲ್ವ, ಸುತ್ತಲಿನ ಊರಿನ ಜನರು ಬಂದಿರ್ತಾರೆ ಅಂತ. ಒಂದೊಂದು ಊರಿನವರು ಒಂದು ಒಂದೊಂದು ಜಾಗದಲ್ಲಿ ಹರವಟಿಕೆಯಲ್ಲಿ ಅವರೆಕಾಳು ಸಾಂಬಾರು ಮತ್ತು ಮುದ್ದೆನ ಮಾಡಿಕೊಂಡು ಊಟ ಮಾಡಿ ಈ ಜಾತ್ರೆನ ಮುಗಿಸ್ತಾರೆ. ಈ ಅವರೆಕಾಳು ಸಾಂಬಾರನ್ನ ಯಾವುದೇ ರೀತಿಯಾಗಿ ಹುರಿದು ಅಥವಾ ನೆನೆಸಿ ಮಾಡಲ್ಲ, ಹೇಗೆ ತಂದಿರ್ತಾರೋ ಹಾಗೆ ಪ್ರಸಾದವಾಗಿ ಡೈರೆಕ್ಟಾಗಿ ಮಾಡ್ತಾರೆ. ಹುಚ್ಚೆಳ್ಳನ್ನು ಬೆಳೆಸಿ ತುಂಬ ಟೇಸ್ಟಿಯಾಗಿತ್ತು. ಆ ವಿಡಿಯೋನ ನಾನು ತೊಗೊಳೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟರಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಹಾಗೆ ಈ ಹರ್ಸೇವೆ ಏನು ಮಾಡಿದ್ರು ನೋಡಿ, ಅವರೆಕಾಳು ಸಾರು ಮುದ್ದೆ ಅಂತ ಲಾಸ್ಟ್ ಪಂಕ್ತಿಯಲ್ಲಿ ಯಾರೂ ಈ ಎಲೆನ ಎತ್ತಲ್ಲ. ಯಾಕಂದರೆ ಇವ್ರು ಜಾತ್ರೆ ಎಲ್ಲ ಮುಗಿಸಿ ಹೋದ ನಂತರ ದೇವ್ರುಗಳು ಬಂದು ಜಾತ್ರೆನ ಮಾಡ್ತಾರೆ ಅನ್ನೋದು ನಂಬಿಕೆ. ಹಾಗಾಗಿ ಎಲೆ ಎತ್ತೋ ಆಗಿಲ್ಲ ಅಂದ್ಬಿಟ್ಟು ಕೊನೆಯ ಪಂಕ್ತಿಯ ಎಲೆಗಳನ್ನ ಎಲ್ಲಿತ್ತೋ ಅಲ್ಲೇನೆ ಬಿಟ್ಟು ಬರೋವಂಥ ಪದ್ಧತಿ. ಅಂದರೆ ಆ ಹಳ್ಳಿಯ ಜನರ ನಂಬಿಕೆ ಆಗಿರುತ್ತೆ. ಹಾಗಾಗಿ ಯಾರೂ ಎಲೆನ ಎತ್ತಲ್ಲ, ದೇವ್ರುಗಳೇ ಬಂದು ಈ ರೀತಿಯಾಗಿ ಮಾಡ್ತಾರೆ ಅಂತ ಹೇಳಿ.
ಸೊ ಇದಿಷ್ಟಾಗಿತ್ತು ಇವತ್ತಿನ ಕಂಪ್ಲೀಟ್ ವ್ಲಾಗ್. ಹಾಗೆ sampanahalli ಶ್ರೀ ಕೆಂಪನಂಜುಂಡೇಶ್ವರ ಜಾತ್ರೆಯ ಕಂಪ್ಲೀಟ್ ವ್ಲಾಗ್ ಇದಾಗಿತ್ತು. ಯಾರೆಲ್ಲ sampanahalli ಯ ಈ ಕೆಂಪನಂಜುಂಡೇಶ್ವರ ಜಾತ್ರೆಯ ವ್ಲಾಗನ್ನು sampanahalli ಯವರು ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ತಿಳಿಸಿ ಹೇಗಿತ್ತು ಜಾತ್ರೆಯ ಈ ವ್ಲಾಗ್ ಅಂತ ಹೇಳಿ. ಹಾಗೆ ಇನ್ನೇನೆಲ್ಲ ಆ್ಯಡ್ ಮಾಡ್ಬೋದಿತ್ತು ಅಂತಲೂ ನಿಮ್ಮ ಅನಿಸಿಕೆ ಇದ್ದರೆ ಈ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳಂತ ಹೇಳ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನನಗೆ ಮೋಟಿವೇಶನ್ ಸಿಗುತ್ತೆ. Thank you so much for watching.